ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಇವತ್ತೇ ಸಬ್ಸ್ಕ್ರೈಬ್ ಮಾಡಿ ಈಗ. ಆ, ಮತ್ತೆ ಇವತ್ತು ನಮ್ಗೆಲ್ಲರಿಗೆ ಸಹ ತುಂಬಾ ಖುಷಿ ಉಂಟು. ಇವತ್ತು ನಮ್ಗೆ ಒಂದು ಗಿಫ್ಟ್ ಬರ್ತದೆ. ಆಮ್, ಅದಕ್ಕಿಂತ ಜಾಸ್ತಿ ನನ್ನ ಅಕ್ಕ ಖುಷಿ ಪಡ್ತಿದ್ದಾಳೆ. ಅಲ್ಲಿಗೆ ನೋಡಿ ಗೇಟ್ ಹತ್ರ ಕಾಯ್ತಿದ್ದಾಳೆ ಆ ಗಿಫ್ಟಿಗೆ. ಬನ್ನಿ ಅವಳ ಹತ್ರ ಮಾತಾಡ್ಲಿಕ್ಕೆ ಹೋಗುವ. ಅಕ್ಕ, ಅಕ್ಕ, ಅಕ್ಕ,
ಎಂತ?
ನೀನು ಗೇಟ್ ಹತ್ರ ಎಂತ ಮಾಡ್ತಿದ್ದದ್ದು?
ನಿಂಗ್ ಗೊತ್ತುಂಟಲ್ಲ ಇವತ್ತು youtuber ಇಂದ ಹೊಸ ಗಿಫ್ಟ್ ಬರ್ತದೆ ಅಂತ, ಮತ್ತೆಂತ ಕೇಳುದು?
ಹಾ, ಡೆಲಿವರಿ ಮ್ಯಾನ್ ತಂದು ಕೊಡುದಿಲ್ವಾ? ನೀನ್ ಯಾಕೆ ಅಲ್ಲಿ ನಿಲ್ಲುದು?
ನೀನ್ ಸುಮ್ಮನೆ ಇರು, ನಾನಲ್ಲ ಕಾಯುದು, ನೀನ್ ಸುಮ್ಮನೆ ಹೋಗು.
ನೀನಿಲ್ಲಿ ಸುಮ್ಮನೆ ಕಾಯ್ಬೇಡ. ಮತ್ತೆ ಅವ್ರು ಯಾರು, ಗಿಫ್ಟ್ ಯಾಕೆ ಸಿಕ್ತು ಅಂತ ನೀನೀಗ ಸ್ವಲ್ಪ ಹೇಳು ಅವರಿಗೆ. ಓಕೆ?
ಬನ್ನಿ ಫ್ರೆಂಡ್ಸ್, ಕೂತ್ಕೊಂಡು ಮಾತಾಡುವ. ಇವರು ಯಾರು ಗೊತ್ತುಂಟ ಫ್ರೆಂಡ್ಸ್? ಮತ್ತೆ ಇವರು ಯಾಕೆ ನಮ್ಗೆ ಗಿಫ್ಟ್ ಕಳಿಸಿದ್ದಾರೆ ಅಂತ ಗೊತ್ತುಂಟಾ? ಇವರ ಪರಿಚಯವನ್ನು ನಾನು ಈಗ ವಿಡಿಯೋದಲ್ಲಿ ಹೇಳ್ತಾ ಬರ್ತೀನಿ, ಫುಲ್ ವಿಡಿಯೋ ನೋಡಿ. ಇವರು ವಾರಕ್ಕೆ ಒಂದ್ಸತಿ ಪ್ರಶ್ನೆ ಕೇಳ್ತಿದ್ರು, ಅದರಲ್ಲಿ ನಾವು ಅದನ್ನು ಕಮೆಂಟ್ ಅಲ್ಲಿ ಆನ್ಸರ್ ಮಾಡ್ತಿದ್ವಿ. ಈಗ ಅವರು ಚೇಂಜ್ ಮಾಡಿದ್ದಾರೆ, ತಿಂಗಳಿಗೆ ಎರಡು ಸತಿ ಕೇಳ್ತಿದ್ರು, ಕೇಳ್ತಿದ್ದಾರೆ.
ಅಯ್ಯೋ ದೇವಾ.
ಸಾರಿ, ಇದು ಅವರು ಈಗ ತಿಂಗಳಿಗೆ ಎರಡು ಸತಿ ಪ್ರಶ್ನೆ ಕೇಳ್ತಿದ್ದಾರೆ. ಅದು ಅದರ ಆನ್ಸರ್ ಅನ್ನು ನಾವು ಈಗ ಕಮೆಂಟ್ ಅಲ್ಲಿ ತಿಳಿಸ್ಲಿಕ್ಕಿಲ್ಲ, ಯಾಕೆಂದ್ರೆ ಅದು ಕಾಪಿ ಆಗ್ತಾರೆ. ಈಗ ನಾವು ವಾಟ್ಸಪ್ ಅಲ್ಲಿ ಅಥವಾ ಇನ್ಸ್ಟಾದಲ್ಲಿ ಮಾಡ್ಲಿಕ್ಕೆ, ಮೆಸೇಜ್ ಮಾಡ್ಲಿಕ್ಕೆ, ಅದು ಅವರು ಹೇಗೆ
ಪೋಂಡ್ ಪೂರ ಪೋಂಡ್.
ಅವರು ಈಗ ಹೇಗೆ ವಿನ್ನರ್ ಅನ್ನು ಚೂಸ್ ಮಾಡುದಂದ್ರೆ, ಆ ಚೀಟಿಯಲ್ಲಿ ಹಾಕಿ ಹೆಸರು ಬರೆದು ಅದರಲ್ಲಿ ಒಂದು ಚೀಟಿಯನ್ನು ಎತ್ತಿ ಯಾರಿಗೆ ಬಂದಿದೆ ಅದನ್ನು ಅವರು ವಿನ್ನರ್ ಅಂತ ಅವರು ಇದು ಮಾಡ್ತಾರೆ, ವಿನ್ನರ್ ಮಾಡ್ತಾರೆ.
ಅವರಿಗೆ ಗಿಫ್ಟ್ ಕೊಡ್ತಾರೆ ಅವರಿಗೆ.
ಅವರು ಮತ್ತೆ ಗಿಫ್ಟ್ ಸಹ ಕೊಡ್ತಾರೆ. ಆ ತಮ್ಮ ಓಡಿದ ಗಿಫ್ಟ್ ಬಂತ ಅನ್ಸುತ್ತೆ. ಪ್ರತಿ ಸತಿ ನಾವು ಕರೆಕ್ಟ್ ಆನ್ಸರ್ ಮಾಡ್ತೀವಿ, ಆದ್ರೆ ಪ್ರತಿ ಸತಿ ಸಹ ಬರ್ಲಿಲ್ಲ. ಈ ಸಲ ನಮಗೆ ಬಂತು ಪ್ರೈಸ್ ಗಿಫ್ಟ್. ನೋಡಿ ತಮ್ಮ ಓಡಿದಾನೆ.
ಇಷ್ಟು ದೊಡ್ಡದು, ಇದನ್ನು ಕಟ್ ಮಾಡೋಣ.
ಇದನ್ನು ಓಪನ್ ಮಾಡುವ
ಆಯ್ತು ಗೈಸ್, ಓಪನ್ ಮಾಡುವ.
ಗಾಯ್ಸ್, ಓಪನ್ ಮಾಡುವ.
ವಾವ್ ವಾವ್, ಇಲ್ಲ ಕತ್ತರಿಸು ಸ್ವಲ್ಪ.
ವಾವ್,
Wow
ತೆಗಿಯೋಣ ಇದನ್ನು. Wow wow,
wow, thanks aunty.
thank you aunty, super ಉಂಟು.
ಎಂತ ಇದು?
ಓಪನ್ ಮಾಡಿದೆ ನಾನು. ಬೋ ಕತ್ರಿಯಲ್ಲಿ ಕತ್ರಿ
ಓಪನ್ ಮಾಡು.
ಈ ಸತಿ ನಮಗೆ. ಮೈ ಗಾಡ್, ಎಷ್ಟು ದೊಡ್ಡದು. ತೆಗಿತೇನೆ ಅದನ್ನು. ವಾವ್,
ಇದೆಲ್ಲಿ?
ಅದು ಕಟ್ಟಾಗಿದೆ.
ಅಲ್ಲ,
ಆ, ಇಲ್ಲಿ
ಇಲ್ಲಿಗೆ.
ಇಲ್ಲಿಗಿದೆ. ಹಾಕಿಲ್ಲ ಇದು, ಇದನ್ನು ಮತ್ತೆ ತೆಗಿಸು.
ನೋಡಿದ್ರಲ್ಲ ಫ್ರೆಂಡ್ಸ್, ಗಿಫ್ಟ್ ಅನ್ನು ತುಂಬಾ ಚೆನ್ನಾಗಿದೆ. ಇದು ಅಡಿಗೆಗೆಲ್ಲ ಉಪಯೋಗಿಸ್ತಾರೆ. ನಿಂಗೆ ಇಷ್ಟ ಆಯ್ತಾ?
ನನಗೆ ತುಂಬಾ ಇಷ್ಟ ಆಯ್ತು.
ಹಾ, ಇನ್ನೊಂದು ಏನಂದ್ರೆ ಇವರ ಹೆಸರೇನಂದ್ರೆ ವಿಜೆ ಕವಿತಾ ಅಂತ. ಇವರ ಚಾನಲ್ ಹೆಸರೇನಂದ್ರೆ Vijay Kavitha's world YouTube channel. ಇವರಿಗೆ ತುಂಬಾನೇ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಅವರು ಇನ್ನೊಂದು ಒಳ್ಳೆಯ ಕೆಲಸ ಮಾಡ್ತಿದ್ದಾರೆ. ಇವರಿಗೆ ಬಂದ ಯೂಟ್ಯೂಬ್ ಪೇಮೆಂಟ್ ಅನ್ನು, ಅದರಲ್ಲಿರುವ ಸ್ವಲ್ಪವನ್ನು, ಸ್ವಲ್ಪ ಹಣವನ್ನು ಹಣವನ್ನು ಓದುವ ಮಕ್ಕಳಿಗೆ ಹೆಲ್ಪ್ ಮಾಡ್ತಿದ್ದಾರೆ.
ಸ್ವಲ್ಪವನ್ನು
ಹಾಗಾಗಿ ಅವರಂದ್ರೆ ನಮ್ಗೆ ತುಂಬಾ ಇಷ್ಟ ಫ್ರೆಂಡ್ಸ್. ಅವರ ಗುಣ ಎಲ್ಲ ತುಂಬಾ ಒಳ್ಳೇದು. ನೀವು ಕೂಡ ಇವರಿಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹಾಗೆ ನೀವು ಸಹ ಗಿಫ್ಟ್ ಗೆಲ್ಲಿ. ಇನ್ನು ಮರಿಬೇಡಿ ಫ್ರೆಂಡ್ಸ್, ನಮ್ಮ ಚಾನಲ್ಗೆ ಸಹ ಸಬ್ಸ್ಕ್ರೈಬ್ ಮಾಡಿ. ಬಾಯ್.
ಬಾಯ್.